ಹಳ್ಳಿ ಸೊಗಡಿನ ಮನೆಗಳ ನಿರ್ಮಾಣ, ಅಭಿವೃದ್ಧಿ ಹೊಂದಿದ ನಗರಗಳ ಅನಾವರಣ, ಹಸಿರು ಪರಿಸರ, ವಿಮಾನ, ಹೆಲಿಕಾಪ್ಟರ್ ಸೇರಿದಂತೆ ಹತ್ತು ಹಲವಾರು ವಸ್ತುಗಳು ಒಂದೇ ಕಡೆ ಕಂಡ ಕ್ಷಣ. ಮುಧೋಳ ಪಬ್ಲಿಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಇವೆಲ್ಲ ದೃಶ್ಯಗಳು ಕಂಡುಬಂದವು. ಜ್ಯೋತಿ ಪಾಟೀಲ್ ಅವರ ಅಧ್ಯಕ್ಷತೆಯ ಈ ಶಾಲೆಯು ಒಂದಲ್ಲ ಒಂದು ವಿಭಿನ್ನ ಕಾರ್ಯಕ್ಕೆ ಹೆಸರುವಾಸಿಯಾಗಿದೆ. ಈ ಬಾರಿ ಮಕ್ಕಳಿಂದಲೇ ತಯಾರಿಸಿದ ವಸ್ತುಗಳ ಪ್ರದರ್ಶನ ನಡೆಯಿತು. ಹಲವಾರು ಮಕ್ಕಳು ಎಕ್ಸಿಬಿಷನ್ನಲ್ಲಿ ಭಾಗಿಯಾಗಿ ಖುಷಿ ಪಟ್ರು. ಜೊತೆಗೆ ಪೋಷಕರು, ನಾಗರಿಕರು ಕೂಡ ಭಾಗಿಯಾಗಿದ್ರು.
ಮುಧೋಳ್ ಪಬ್ಲಿಕ್ ಸ್ಕೂಲ್ಗೆ ಇಲ್ಲಿ ಎಕ್ಸಿಬಿಷನ್ಗೆ ಬಂದಿದ್ವಿ. ಇಲ್ಲಿ ಹೆಂಗೈತಪ್ಪ ಅಂದ್ರೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಇಲ್ಲಿ ಹುಟ್ಟುತ್ತಾ ಇಲ್ಲೇ ಈಗ ಫಸ್ಟ್ ಸ್ಟಾರ್ಟಿಂಗಿಂದ ಪ್ರೈಮರಿ ಹಂತದಿಂದ ಏನು ಮಕ್ಕಳು ಕಲ್ಕೊಂತ ಹೋಗ್ತಾರೆ, ಅದು ಮುಂದೆ ಅದೇ ದೊಡ್ಡದಾಗಿ ಉನ್ನತ ಮಟ್ಟಕ್ಕೆ ಹೋಗುವಂಥ ಸಾಧನೆಗಳನ್ನು ಮಾಡ್ಬೋದು. ಈ ಎಕ್ಸಿಬಿಷನಲ್ಲಿ ಭಾಳ ಚಂದ ಆಯೋಜನೆಯನ್ನು ಮಾಡಲಾಗಿದೆ. ಇದೇ ರೀತಿ ಈ ಮಾಡ್ಕೊಂತ ಹೋದ್ರಂದ್ರೆ ಮುಂದೆ ಈ ಸ್ಕೂಲು ಉನ್ನತ ಮಟ್ಟಕ್ಕೆ ಬೆಳಿಬೋದು ಅಂತೇಳಿ ನನ್ನ ಆಸೆ.
ಪ್ರಾಣಿಗಳ ವೇಷ, ಹಸಿರು ಪರಿಸರ, ನಗರೀಕರಣದ ಜಂಜಾಟ, ತರಕಾರಿಗಳು, ವಿಮಾನ, ಹೆಲಿಕಾಪ್ಟರ್, TajMahal, ಹಂಪಿ, Gol Gumbaz, ಪ್ರಾಣಿ ಸಂಗ್ರಹಾಲಯ ಸೇರಿ ಅನೇಕ ಮಾದರಿಗಳನ್ನ ಮಕ್ಕಳು ತಯಾರಿಸಿದ್ರು.
ಪಾಟೀಲ್ ಮೇಡಮ್ ಅವರು ಸಂಸ್ಥಾಪಿಸಿದ ಈ ಮುಧೋಳ್ ಪಬ್ಲಿಕ್ ಸ್ಕೂಲು ಇಂಗ್ಲೀಷ್ ಮೀಡಿಯಂ ತುಂಬ ಚೆನ್ನಾಗಿ ಬಂದಿದೆ. 150 ಮಕ್ಕಳ ಸಂಖ್ಯೆ ಇದೆ ಇಲ್ಲಿ. ಆಮೇಲೆ ಈ ಮಕ್ಕಳ ಪ್ರಯತ್ನ ಮತ್ತು ಅವರ ಕ್ರಿಯೇಟಿವಿಟಿ ನೋಡಿದ್ರೆ ಎಲ್ಲರೂ ಮುಧೋಳದವರು ಇಲ್ಲೇ ಶಾಲೆಗೆ ಹಚ್ಬೇಕನ್ನೋ ಮನಸ್ಸು ನಮಗೆ ಬರಾಕತೈತಿ. ಸೊ ಅವ್ರದ್ದು ಪ್ರಿನ್ಸಿಪಾಲು ಮತ್ತು ಟೀಚಿಂಗ್ ಸ್ಟಾಫು, ಮೇಡಮ್ ಅವರ management, everyone is having very very nice skills here, and the childrens are charming like very beautiful. Thing of beauty, joy forever ಅನ್ನುವಂತೆ ಆ ಮಕ್ಕಳೆಲ್ಲ ತುಂಬ ಚರಿಸ್ಮೆಟಿಕ್ ಆಗಿದ್ದಾರೆ. ಮತ್ತು ಎಲ್ಲ ಮಕ್ಕಳು ಯುನಿಕ್ ಆಗಿ ಎಲ್ಲ ಐಟಮ್ಸ್ಗಳನ್ನ ಮಾಡಿದ್ದಾರೆ ಇಲ್ಲಿ ಈಗ ಎಕ್ಸಿಬಿಷನ್ದಲ್ಲಿ. So this exhibition having more grand success ಅಂತ ಹೇಳ್ಬೋದು.
Public English medium school. ಇದ್ರದ್ದು ಥೀಮ್ ಇರೋದೇನೆ Learning today and leading tomorrow. ಈ ಒಂದು ಥೀಮಿಂದ ಮಾಡ್ತಾ ಇರುವಂಥ ಈ ನಡೆಸ್ತಾ ಇರುವಂಥ ಈ ಸ್ಕೂಲು. ಈ ಥೀಮ ಹೇಳತ್ತೆ ಇವ್ರು ಎಷ್ಟು ಮುಂದೆ ಹೋಗ್ತಾರೆ ಅಂತ. ಇವತ್ತಿನ ಎಕ್ಸಿಬಿಷನಲ್ಲಿ ವಾಲ್ಕೆನೋಸ್ ಮಾಡಿದ್ದಾರೆ, ವಾಲ್ಕೆನ್ಸ್ ಮಾಡಿದ್ದಾರೆ ಮತ್ತು ATM ಇವೆಲ್ಲ ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗರು ಮಾಡಿರೋವಂಥದ್ದು. ಆ ಏಜಲ್ಲಿ ಇದೆಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಅಂದರೆ ಇವರೆಲ್ಲ ಎಜುಕೇಷನ್ ಸಿಸ್ಟಮ್ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಜ್ಯೋತಿ ಮೇಡಮ್ ಅವ್ರು ಏನೋ ಒಂದು ಮಾಡಿದರೂ ಕೂಡ ಅದು ಸ್ಪೆಷಲ್ ಆಗಿರುತ್ತೆ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಸಾಕ್ಷಿ.
ಒಟ್ನಲ್ಲಿ ಮುಧೋಳ ಪಬ್ಲಿಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮಕ್ಕಳ ಕೈ ಚಳಕದಲ್ಲಿ ಅನೇಕ ಮಾದರಿಗಳು ಮೂಡಿಬಂದಿದ್ವು. ಅವರ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಯಿತು. Run TV News, Mudhol. Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ: ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.